ನಿಮಗ್ ಸಮಾಧಾನ ಆಗ್ಲಿ ಅಂತ ಒಂದ್ ಸತ್ಯ ಹೇಳ್ತೀನಿ, ಕೇಳಿಸ್ಕೊಂಡು ಖುಷಿ ಪಡಿ. ನಾನ್ ಹೇಗೆಲ್ಲ ಬದುಕ್ಬೇಕು ಅಂತ ಕನ್ಸ್ಕೊಂಡಿದ್ದೆ ಗೊತ್ತಾ? ಕೋಟ್ಯಾಂತರ ರೂಪಾಯಿ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲ ನನ್ ಕಾಲ್ ಕೆಳಗಡೆ ಬಿದ್ದಿರ್ಬೇಕು ಅಂತ ಕನ್ಸ್ಕೊಂಡಿದ್ದೆ. ಮಹಾರಾಣಿ ತರ ಮೆರಿಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಅದಕ್ಕೆಲ್ಲ ಅಡ್ಡ ಬಂದಿದ್ದು ಯಾರ್ ಗೊತ್ತಾ? ಅಭಿ ಅಪ್ಪ, ಅಂದ್ರೆ ನಮ್ಮಣ್ಣ. ಅದಕ್ಕೆ ಅವನನ್ನ ನನ್ ದಾರಿಯಿಂದಾನೇ ಎತ್ಬಿಟ್ಟೆ. ಅಭಿ ಅಪ್ಪ ಅಮ್ಮನ್ ಮಾತ್ರ ಅಲ್ಲ ಕಣೆ. ಏಯ್ ಶ್ರಾವಣಿ, ನಿನ್ನ ಅಪ್ಪ ಅಮ್ಮನ್ ಕೊಂದಿದ್ದು ನಾನೇ.
avanumatheshravani, ಅವನು ಮತ್ತೆ ಶ್ರಾವಣಿ.